ಕರಾವಳಿಯಲ್ಲಿ ಇದೀಗ ಕೋಳಿ ಅಂಕ ಸಿಕ್ಕಾಪಟ್ಟೆ ಸದ್ದು ಮಾಡ್ತಾ ಇದೆ. ಕಾರಣ ಇಷ್ಟೇ, ಒಂದು ಕಡೆ ಕರಾವಳಿಯಲ್ಲಿ ಈಗಾಗಲೇ ಕಂಬಳ, ಜಾತ್ರೆ, ನೇಮ ಅನ್ನುವುದೆಲ್ಲ ಶುರುವಾಗಿದೆ. ಹೀಗಾಗಿ ಸಾಂಪ್ರದಾಯಿಕ ಅನ್ನುವ ನಿಟ್ಟಿನಲ್ಲಿ ಕೋಳಿ ಅಂಕಗಳು ಪ್ರತಿ ಕಡೆಯಲ್ಲಿ ನಡೆಯುತ್ತದೆ. ಹೀಗೆ ಕೋಳಿ ಅಂಕಗಳು ನಡೆಯಬೇಕಾದ್ರೆ ಪೊಲೀಸ್ ಇಲಾಖೆಯ ಅನುಮತಿ ಬೇಕು ಅನ್ನುವ ಸುದ್ದಿಗಳು ಹಿಂದಿತ್ತು, ಅಥವಾ ಅದನ್ನ ಅಧಿಕೃತವಲ್ಲದೆ ನಡೆಸುವ ಕೆಲಸಗಳು ಕೂಡ ನಡೀತಾ ಇತ್ತು. ಅದೆಷ್ಟರ ಮಟ್ಟಿಗೆ ಅಂದ್ರೆ, ಈ ಕಟ್ಟದ ಕೋಳಿಗಳ ಪೈಕಿ ಒಂದು ಕೋಳಿಯನ್ನ ಕೆಲವೊಂದು ಸ್ಟೇಷನ್ಗಳಿಗೆ ಕೊಡಬೇಕಿತ್ತು ಅನ್ನುವುದನ್ನ ಕೆಲ ರಾಜ್ಯ ಮಟ್ಟದ ಪತ್ರಿಕೆಗಳು ಇತ್ತೀಚೆಗೆ ವರದಿಯನ್ನು ಕೂಡ ಮಾಡಿತ್ತು. ಕೋಳಿ ಅಂಕ ನಡೆಯುವ ಲಿಮಿಟ್ನ ಠಾಣೆಗೆ ಕಟ್ಟದ ಕೋಳಿಯನ್ನ ನೀಡಬೇಕು ಅನ್ನುವ ವ್ಯವಸ್ಥೆಯೊಂದು ಇತ್ತು ಅಂದ್ರೆ ಅದೆಷ್ಟರ ಮಟ್ಟಿಗೆ ಪೊಲೀಸ್ ಠಾಣೆ ಮತ್ತು ಕಟ್ಟ ಆಯೋಜಕರ ನಡುವೆ ಸಂಬಂಧವಿರಬಹುದು ಅನ್ನೋದನ್ನ ನಾವು ಊಹಿಸಬಹುದಾಗಿದೆ. ಆದರೆ ಇದೀಗ ಕಾಲ ಬದಲಾಗಿದೆ. ಪೊಲೀಸ್ ಇಲಾಖೆಯ ಹಿರಿಯ ಅಧಿಕಾರಿಗಳೇ ಯಾವುದೇ ಕಾರಣಕ್ಕೂ ಕೂಡ ಕೋಳಿ ಅಂಕವನ್ನ ನಡೆಸುವ ಹಾಗಿಲ್ಲ ಅಂತ ಕಟ್ಟುನಿಟ್ಟಾಗಿ ಸೂಚಿಸಿದ್ದಾರೆ. ಇದರ ಬೆನ್ನಲ್ಲೇ ಹಲವಾರು ಕಡೆಗಳಲ್ಲಿ ರೈಡ್ಗಳು ನಡೆದಿದೆ. ಸಾವಿರಾರು ರೂಪಾಯಿಯನ್ನು ವಶಪಡಿಸಿಕೊಳ್ಳಲಾಗಿದೆ. ನೂರಾರು ಕೋಳಿ ಪೊಲೀಸ್ ಠಾಣೆಯ ಮೆಟ್ಟಿಲು ಹತ್ತಿವೆ. ಹೀಗೆ ರೈಡ್ಗಳು ಪ್ರಾರಂಭವಾದ ಬೆನ್ನಲ್ಲೇ ಎದ್ದು ನಿಂತದ್ದು ಬೆಳ್ತಂಗಡಿಯ M L A Harish Poonja. ಅದ್ಯಾಕೆ ನೀವು ಕೋಳಿ ಅಂಕಗಳನ್ನು ನಡೆಸೋದಕ್ಕೆ ಬಿಡೋದಿಲ್ಲ? ಕೋಳಿ ಅಂಕ ಅನ್ನುವಂಥದ್ದು ತುಳುನಾಡಿನಲ್ಲಿ ಸಾಂಪ್ರದಾಯಿಕವಾಗಿ ನಡೆಯುವ ಒಂದು ಕ್ರಮ. ಅದೆಷ್ಟೋ ದೇವಸ್ಥಾನ ದೈವಸ್ಥಾನಗಳ ಜಾತ್ರೆಗಳು ಮುಗಿದ ನಂತರ ಕೋಳಿ ಅಂಕ ನಡೆಯಲೇಬೇಕು ಅನ್ನುವ ನಿರ್ಣಯಗಳಿವೆ. ಹಾಗಿದ್ದ ಮೇಲೆ ಕೋಳಿ ಅಂಕ ನಡೆಸಬಾರದು ಅಂತ ಈ ರೀತಿ ಷರತ್ತು ವಿಧಿಸೋದು ಎಷ್ಟರ ಮಟ್ಟಿಗೆ ಸರಿ? ಅವುಗಳ ಮೇಲೆ ರೈಡ್ ಮಾಡೋದು ಎಷ್ಟರ ಮಟ್ಟಿಗೆ ಸರಿ? ಕನಿಷ್ಠ ಪಕ್ಷ ಗೋವುಗಳ ಮೇಲೆ ಪ್ರೀತಿಯನ್ನ ತೋರಿಸಬಹುದಿತ್ತು ನಿಮಗೆ ಅಂತ ಹರೀಶ್ ಪೂಂಜಾ ನೇರವಾಗಿ ಸರ್ಕಾರವನ್ನ ತಿವಿದಿದ್ದಾರೆ. ಇದು ಹೌದು ಕೂಡ. ಕರಾವಳಿಯ ಅದೆಷ್ಟೋ ದೇವಸ್ಥಾನದ ಅಥವಾ ದೈವಸ್ಥಾನದ ಜಾತ್ರೆಗಳು ಮುಕ್ತಾಯದ ನಂತರ ಕೋಳಿ ಅಂಕ ನಡೆಯಲೇಬೇಕು ಅನ್ನುವ ನಿಯಮಗಳಿದಾವೆ. ಹಾಗಂತ ಅಲ್ಲಿ ಜೂಜಾಡೋದಕ್ಕೆ ಅವಕಾಶವಿಲ್ಲ. ಇನ್ನು ಹೀಗೆ ಏಕಾಏಕಿಯಾಗಿ ಕೋಳಿ ಅಂಕಗಳನ್ನ ನಿಲ್ಲಿಸೋದ್ರಿಂದ ಸಾಕಷ್ಟು ಪರಿಣಾಮಗಳು ಕೂಡ ಇದಾವೆ. ಕರಾವಳಿಯಲ್ಲಿ ಅದೆಷ್ಟೋ ಯುವಕರು ಕೋಳಿ ಅಂಕಕ್ಕಾಗಿಯೇ ಫೈಟರ್ ಕೋಳಿಗಳನ್ನ ಸಾಕಿ ಆರ್ಥಿಕವಾಗಿ ಸ್ವಾವಲಂಬಿಗಳಾಗಿದ್ದಾರೆ. ಆ ಮೂಲಕ ಜೀವನವನ್ನ ಕಟ್ಟಿಕೊಂಡಿದ್ದಾರೆ. ಈಗ ಏಕಾಏಕಿಯಾಗಿ ಕೋಳಿ ಅಂಕಗಳನ್ನು ನಡೆಸಲೇಬಾರದು ಅನ್ನುವ ತೀರ್ಮಾನವನ್ನ ಕೈಗೊಂಡ್ರೆ ಇವರ ಬದುಕಿನ ಮೇಲೂ ಕೂಡ ಪರಿಣಾಮ ಬೀರ್ತದೆ. ಕೇವಲ ಯುವಕರು ಮಾತ್ರವಲ್ಲ, ಅನೇಕ ಮಹಿಳೆಯರು ಕೂಡ ನಾಟಿ ಕೋಳಿಗಳನ್ನು ಸಾಕುವ ಮೂಲಕ ಅಥವಾ ಫೈಟರ್ ಕೋಳಿಗಳನ್ನು ಸಾಕುವ ಮೂಲಕ ತಮ್ಮ ಜೀವನವನ್ನು ಕಟ್ಟಿಕೊಂಡಿದ್ದಾರೆ. ಅವರ ಬದುಕು ಕೂಡ ಅತಂತ್ರವಾಗುತ್ತದೆ ಅನ್ನುವುದನ್ನು ನಾವು ಅರಿತುಕೊಳ್ಳಬೇಕು. ಇನ್ನು ಕರಾವಳಿಯಲ್ಲಿ ನಡೆಯುವ ಕೋಳಿ ಅಂಕದ ವಿಚಾರಕ್ಕೆ ಬರುವುದಾದರೆ ಅದಕ್ಕೆ ದೊಡ್ಡದಾದ ಹಿನ್ನೆಲೆ ಇದೆ. ಅವುಗಳನ್ನು ಈ ಪೊಲೀಸ್ ಇಲಾಖೆ ಮೊದಲು ಅರಿತುಕೊಳ್ಳಬೇಕು. ಪಾಪ ಸ್ಥಳೀಯ ಪೊಲೀಸರನ್ನ ಈ ನಿಟ್ಟಿನಲ್ಲಿ ಟೀಕಿಸಿದರೆ ಸುಖವಿಲ್ಲ. ಹಿರಿಯ ಅಧಿಕಾರಿಗಳು ಕ್ರಮ ಕೈಗೊಳ್ಳಬೇಕು. ಹಿರಿಯ ಅಧಿಕಾರಿಗಳು ಕ್ರಮ ಕೈಗೊಳ್ಳಬೇಕಾದ್ರೆ ಈ ನಿಟ್ಟಿನಲ್ಲಿ ಸರ್ಕಾರ ಎಚ್ಚೆತ್ತುಕೊಳ್ಳಬೇಕಾಗಿದೆ. ಎಚ್ಚೆತ್ತುಕೊಳ್ಳದಿದ್ದರೆ ಸರ್ಕಾರವನ್ನು ಎಚ್ಚರಿಸುವ ಕೆಲಸವನ್ನಾದರೂ ಮಾಡಬೇಕು. ಹಾಗಂತ ಎಲ್ಲ ಕೋಳಿ ಅಂಕಗಳಿಗೆ ಪರ್ಮಿಷನ್ ಅನ್ನು ಕೊಡಬೇಕೇ? ಖಂಡಿತ ಇಲ್ಲ. ಅದೆಷ್ಟೋ ಕೋಳಿ ಅಂಕಗಳ ಕಾರಣದಿಂದಾಗಿಯೇ ಕಾನೂನು ಸುವ್ಯವಸ್ಥೆ ಹದಗೆಟ್ಟ ಉದಾಹರಣೆಗಳು ನಮ್ಮಲ್ಲಿವೆ. ಹೀಗಾಗಿ ಅವುಗಳ ಮೇಲೆ ಖಂಡಿತವಾಗಲೂ ನಿಗಾ ವಹಿಸಲೇಬೇಕು. ಅಷ್ಟು ಮಾತ್ರವಲ್ಲದೆ ಕೋಳಿ ಅಂಕದ ನೆಪದಲ್ಲಿ ಜೂಜಾಟ ನಡೆಯೋದಕ್ಕೂ ಕೂಡ ಅವಕಾಶ ಇರಲೇಬಾರದು. ಇದರಿಂದ ಯುವಕರು ಬದುಕು ಕಟ್ಟಿಕೊಳ್ಳೋದಲ್ಲ, ಯುವಕರ ಬದುಕು ಬೀದಿಗೆ ಬರ್ತದೆ. ಜೂಜಾಟ ಕಾನೂನು ಸುವ್ಯವಸ್ಥೆ ಕಾಪಾಡಬೇಕು ಅನ್ನುವ ನಿಟ್ಟಿನಲ್ಲಿ ಸಾಂಪ್ರದಾಯಿಕವಾಗಿ ನಡೆಯಬೇಕಾಗಿರುವ ಕೋಳಿ ಅಂಕಗಳನ್ನು ನಿಲ್ಲಿಸೋದ್ರಲ್ಲಿ ಅರ್ಥವೇ ಇಲ್ಲ.